ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಗಂಗಾಧರ ಜಗದ್ಗುರುಗಳು ಕೇವಲ ಲಿಂಗ ಪೂಜಾನಿಷ್ಠರು, ತಪೋಭೂಮಿ ತಪೋನಿಷ್ಠರು, ಯೋಗಿಗಳು, ಸಮಾಜ ಸೇವಾ ಧುರೀಣರು ಅಷ್ಟೇ ಆಗಿರದೇನೆ ಒಬ್ಬ ಮಹಾಜ್ಞಾನಿಗಳಾಗಿದ್ರು. ಸಂಸ್ಕೃತದಲ್ಲಿ ಅದ್ಭುತವಾದಂತಹ ಪಾಂಡಿತ್ಯವನ್ನು ಹೊಂದಿದ್ರು. ಅನೇಕ ವೇದ, ವೇದಾಂತ, ತತ್ವ, ಆಗಮಶಾಸ್ತ್ರ, ಉಪನಿಷತ್ತುಗಳಲ್ಲಿ ಅಪಾರವಾದಂತಹ ಆಳವಾದಂತಹ ಜ್ಞಾನವನ್ನು ಅವರು ಹೊಂದಿದ್ರು. ಇದಕ್ಕೆ ನಿದರ್ಶನ ಅನ್ನುವಂತೆ ಒಂದು ಘಟನೆ ಸಂಭವಿಸುತ್ತೆ. ಆ ಘಟನೆ ಏನಪ್ಪಾ ಅಂತಂದ್ರೆ ಸಾವಿರದ ಒಂಬೈನೂರ ಅರವತ್ತಾರನೇ ಇಸವಿಯದು. ಅಂತಹ ಇಸವಿಯಲ್ಲಿ ಕೇದಾರ ಪೀಠಕ್ಕೆ ಜಗದ್ಗುರುಗಳನ್ನ ರಂಭಾಪುರಿ ಜಗದ್ಗುರುಗಳು ನಿಯೋಗ ಮಾಡ್ತಾರೆ. ಅವರಿಗೆ ಉತ್ತರಾಧಿಕಾರ ಪಟ್ಟವನ್ನ ಕಟ್ಟಿ ಅಲ್ಲಿಂದ ಕೇದಾರ ಪೀಠಕ್ಕೆ ಇಂದ ವಾಪಸ್ಸು ಬಾಳೆಹೊನ್ನೂರಿಗೆ ಬರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ದೆಹಲಿಯ ಮಾರ್ಗವಾಗಿ ಬರ್ತಾ ಇರ್ತಾರೆ. ಯಾವಾಗ ದೆಹಲಿಗೆ ರಂಭಾಪುರಿ ಜಗದ್ಗುರುಗಳು ಮಹಾ ತಪೋನಿಷ್ಠರು ಆಗಮಿಸಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾಗತ್ತೋ ಅಂದಿನ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ರಂಭಾಪುರಿ ಜಗದ್ಗುರುಗಳ ದರ್ಶನ ಆಶೀರ್ವಾದವನ್ನ ಪಡಿಬೇಕು ಅಂತ ಹೇಳಿ ಇಚ್ಛೆ ಪಡ್ತಾರೆ. ಈ ಇಚ್ಛೆಯ ಅನುಸಾರವಾಗಿ ಜಗದ್ಗುರುಗಳನ್ನ ರಾಷ್ಟ್ರಪತಿ ಭವನಕ್ಕೆ ಬರ್ಮಾಡಿಕೊಂಡು ಅವರಿಗೆ ಸಕಲ ಎಲ್ಲ ರೀತಿಯಾದಂತಹ ಗೌರವ, ಆದರ, ಆತಿಥ್ಯಗಳನ್ನ ನೀಡ್ತಾರೆ. ಈ ಸಂದರ್ಭದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೂಡ ಅದ್ಭುತ ಸಂಸ್ಕೃತ ವಿದ್ವಾಂಸರು. ಆಗ ಜಗದ್ಗುರುಗಳು ಅವರೊಂದಿಗೆ ಮೂವತ್ತು ನಿಮಿಷಗಳ ಕಾಲ ಸುದೀರ್ಘವಾಗಿ ಸಂಸ್ಕೃತದಲ್ಲಿಯೇ ಅವರೊಂದಿಗೆ ಮಾತನಾಡಿದರು. ಯಾವ ಧರ್ಮ, ಆಚಾರ ವಿಚಾರಗಳನ್ನ ಕುರಿತಂತೆ, ರಾಜಕೀಯಗಳ ಕುರಿತಂತೆ, ಸಾಮಾಜಿಕ ವರ್ತಮಾನ ಪ್ರಜ್ವಲಿತ ದಿನಗಳಲ್ಲಾಗುವಂತೆಲ್ಲ ಘಟನೆಗಳನ್ನ ಸುಲಲಿತವಾಗಿ ಸಂಸ್ಕೃತದಲ್ಲಿ ಮೂವತ್ತು ನಿಮಿಷಗಳ ಕಾಲ ರಾಷ್ಟ್ರಪತಿಗಳೊಂದಿಗೆ ಮಾತನಾಡಿದರು. ಆಗ ಸರ್ವಪಲ್ಲಿ ರಾಧಾಕೃಷ್ಣನವರು ಒಬ್ಬ ಜಗದ್ಗುರುಗಳಿಗೆ ಇಷ್ಟೊಂದು ಸಂಸ್ಕೃತ ಜ್ಞಾನ ಇದೆ, ಇಷ್ಟು ಸುಲಲಿತವಾಗಿ ವ್ಯಾಕರಣಬದ್ಧವಾಗಿ ಸಂಸ್ಕೃತವನ್ನ ಮಾತಾಡ್ತಾರೆ ಅಂತ ಕಂಡು ಆಶ್ಚರ್ಯ ಆದರೂ ಅವರ ಪಾದಗಳಿಗೆ ಎರಗಿ ನಮಸ್ಕಾರವನ್ನ ಮಾಡಿದ್ರು. ಆಗ ಜಗದ್ಗುರು ಮಹಾ ಸನ್ನಿಧಿ ವೀರಗಂಗಾಧರ ಸನ್ನಿಧಿಯವರು ಒಂದು ಬೆಳ್ಳಿ ತಟ್ಟೆಯಲ್ಲಿ ಅವರಿಗೆ ಪೀತಾಂಬರ, ಭಸ್ಮ, ರುದ್ರಾಕ್ಷಿಯನ್ನ ಕೊಟ್ಟು ಅನುಗ್ರಹ ಮಾಡಿ ನಿಮ್ಮ ಹೆಸರು ಜಗತ್ ವಿಖ್ಯಾತಿಯಾಗಲಿ ಅಂತ ಹೇಳಿ ಅನುಗ್ರಹವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ರಾಷ್ಟ್ರಪತಿಯಾದಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಂದು ಮಾತನ್ನ ಹೇಳ್ತಾರೆ. ಮಹಾಸನ್ನಿಧಿಯವರೇ, ಯಾವುದೇ ಗುರುಗಳು ರಾಷ್ಟ್ರಪತಿ ಭವನಕ್ಕೆ ಬಂದರೆ ನಮಗೆ ಅದು ಆ ಕಾರ್ಯವಾಗಬೇಕು, ನಮಗೆ ಈ ಕಾರ್ಯವಾಗಬೇಕು, ನಮಗೆ ಇಷ್ಟು ಹಣ ಬೇಕು ಅಥವಾ ಅಷ್ಟು ದುಡ್ಡು ಬೇಕು, ನಮಗೆ ಈ ರೀತಿಯಾದಂಥ ಕೆಲಸಗಳಾಗಬೇಕು ಅಂತ ಬೇಡಿಕೆ ಇಡ್ತಾರೆ. ಆದ್ರೆ ನೀವು ಬಂದು ಒಂದೂವರೆ ಗಂಟೆ ಕಳೆದ್ರೂ ಕೂಡ ಯಾವ ಬೇಡಿಕೆಯನ್ನು ನನ್ನ ಮುಂದೆ ಇಟ್ಟಿಲ್ವಲ್ಲ ಅಂತ ಅಂದಾಗ ಜಗದ್ಗುರು ವೀರಗಂಗಾಧರ ಮಹಾಸನ್ನಿಧಿಯವರು ಹೇಳ್ತಾರೆ, ಕೊಡ್ಲಿಕ್ಕೆ ನಾನು ಯಾರು ಅಲ್ಲ, ಕೇಳಲಿಕ್ಕೆ ನೀವು ಯಾರು ಅಲ್ಲ, ಕೇಳಲಿಕ್ಕೆ ನಾನು ಯಾರು ಅಲ್ಲ, ಕೊಡ್ಲಿಕ್ಕೆ ನೀವು ಯಾರು ಅಲ್ಲ, ನನಗೆ ನಿಮಗೆ ಎಲ್ಲರಿಗೂ ಕೊಡುವವನು ಆ ರೇಣುಕ. ಆ ರೇಣುಕನಿಗೆ ಯಾವಾಗ ಯಾರಿಗೆ ಏನು ಕೊಡಬೇಕು ಅಂತ ಇಷ್ಟ ಆಗತ್ತೋ ಅದನ್ನ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನಾವು ಯಾರ ಮುಂದೆಯೂ ಏನನ್ನು ಕೂಡ ಕೇಳುವುದಿಲ್ಲ ಅಂತ ಹೇಳಿ ಕಂಠಘೋಷವಾಗಿ ಸಿಂಹನಾದದಲ್ಲಿ ಹೇಳಿಬಿಡ್ತಾರೆ. ಈ ಮಾತನ್ನ ಕೇಳಿದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ನಿಬ್ಬೆರಗಾಗಿ ಹೋಗ್ತಾರೆ. ಅಂದರೆ ಯಾವುದೇ ಒಂದು ಲವಾವಶೇಷವೂ ಅಪೇಕ್ಷೆ ಇಲ್ಲದೆ, ಆಸೆ ಇಲ್ಲದೆ, ಕೇವಲ ಧರ್ಮಕ್ಕಾಗಿ, ಕೇವಲ ಧರ್ಮದ ಉದ್ಧಾರಕ್ಕಾಗಿ, ಭಕ್ತರ ಉದ್ಧಾರಕ್ಕಾಗಿ ಹಗಲಿರುಳು ದುಡಿದಂತಹ ಜೀವ, ಹಗಲಿರುಳು ತನ್ನ ದೇಹವನ್ನ ಗಂಧದಂತೆ ಸವಿಸಿದಂತಹ ಜೀವ ಅಂತಂದ್ರೆ ಅದು ವೀರಗಂಗಾಧರ ಜಗದ್ಗುರುಗಳು ಅನ್ನುವಂತಹದ್ದು ಸರ್ವಪಲ್ಲಿ ರಾಧಾಕೃಷ್ಣನವರ ಅನುಭವಕ್ಕೆ ಬರ್ತದೆ ಅನ್ನುವಂಥದ್ದು. ಇದರ ಜೊತೆಗೆ ಇನ್ನೊಂದು ಘಟನೆ ನಾವು ತುಂಬಾ ನೆನಪು ಮಾಡ್ಕೋಬೇಕು. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ನಡೆದಂತಹ ಘಟನೆ ಇದು. ಅಂದು ರಂಭಾಪುರಿ ಜಗದ್ಗುರುಗಳ ದಸರಾ ದರ್ಬಾರ್ ಮೈಸೂರಿನಲ್ಲಿ ಆಯೋಜನೆಗೊಂಡಿರುತ್ತೆ. ಮೈಸೂರಿನಲ್ಲಿ ಅದ್ಭುತವಾದಂತಹ ದಸರಾ ದರ್ಬಾರ್ ಆಗ್ತಾ ಇರತ್ತೆ. ಈ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಗಳಾದಂತಹ ಜತ್ತಿಯವರು, ನಿಮ್ಗೆಲ್ಲ ಗೊತ್ತಿರಬೇಕು, ಆಗಿನ ಕಾಲದಲ್ಲಿ ಅತ್ಯಂತ ಬಹಳ ಪ್ರಸಿದ್ಧಿಯನ್ನು ಪಡೆದಂಥವರು ಬಿ ಡಿ ಜತ್ತಿಯವರು. ಬಿ ಡಿ ಜತ್ತಿಯವರು ಉಪರಾಷ್ಟ್ರಪತಿಗಳಾಗಿದ್ದಂತಹ ಸಮಯ ಅದು. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತಾರೆ. ಉಪರಾಷ್ಟ್ರಪತಿಗಳು ಅಂದ್ರೆ ಕೇಳ್ಬೇಕಾ, ಅವರು ಕಾರ್ಯಕ್ರಮಕ್ಕೆ ಬಂದ್ರೆ ಅವರ ಹಿಂದೆ ದೊಡ್ಡದೊಂದು ಸೈನ್ಯವೇ ಬಂದಿರತ್ತೆ. ಪೊಲೀಸ್ ಪಡೆ, ಅವರನ್ನ ಬೆಂಗಾವಲು ರಕ್ಷಣಾ ಪಡೆ, ಅಲ್ಲಿ ಸ್ಥಳೀಯ ಶಾಸಕರು, ಮಂತ್ರಿಗಳು, ಅಲ್ಲಿರುವಂತಹ ಎಲ್ಲ ಮುಖಂಡರು ಎಲ್ಲರೂ ಅವ ಅವರ ಹಿಂದೆಯೇ ಬರ್ತಾರೆ. ಹೀಗೆ ವೇದಿಕೆ ಕಾರ್ಯಕ್ರಮ ಆಗ್ತಾ ಇರತ್ತೆ. ಉಪರಾಷ್ಟ್ರಪತಿಗಳಾದಂತಹ ಬಿ ಡಿ ಜತ್ತಿಯವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಂತವರ ಹಿಂದೆ ನೂರಾರು ಜನ ಬೆಂಗಾವಲಿಗರು ಬಂದು ಬಿಡ್ತಾರೆ. ಇದನ್ನು ನೋಡಿದಂತಹ ಜಗದ್ಗುರು ಮಹಾಸನ್ನಿಧಿಯವರು ಸಿಂಹಧ್ವನಿಯಲ್ಲಿ, ಕಟುವಾದಂತಹ ಧ್ವನಿಯಲ್ಲಿ, ಏನು ಜತ್ತಿಯವರೇ, ನೀವು ಉಪರಾಷ್ಟ್ರಪತಿಗಳಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀರೋ ಅಥವಾ ಪೀಠದ ಭಕ್ತರಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀರೋ ಅಂತ ಕೇಳಿಬಿಡ್ತಾರೆ. ನೋಡಿ, ಒಬ್ಬ ಉಪರಾಷ್ಟ್ರಪತಿಗಳಿಗೆ ನೇರವಾಗಿ ಪ್ರಶ್ನೆ ಮಾಡುವಂತಹ ತಾಕತ್ತು, ಆ ನೇರವಾಗಿ ಪ್ರಶ್ನೆ ಮಾಡುವಂತಹ ಧೈರ್ಯ ಸ್ಥೈರ್ಯ ಜಗದ್ಗುರುಗಳಿಗೆ ಇತ್ತು. ಕಾರಣ, ಅವರು ಯಾರಿಂದಲೂ ಏನನ್ನು ಕೂಡ ಅಪೇಕ್ಷಿಸಿರಲಿಲ್ಲ. ನಾವು ಯಾರಿಂದಲಾದ್ರೂ ಏನನ್ನು ಅಪೇಕ್ಷಿಸ್ತಾ ಇದ್ರೆ ಮಾತ್ರ ಅವರಿಗೆ ಹೆದರಬೇಕು, ಅವರಿಗೆ ಬೆಲೆ ಕೊಡಬೇಕು. ಆದರೆ ಜಗದ್ಗುರುಗಳು ಯಾರಿಂದಲೂ ಕೂಡ ಏನನ್ನು ಕೂಡ ಅಪೇಕ್ಷಿಸದೆ ಕೇವಲ ರೇಣುಕರಿಂದ ಮಾತ್ರ ಅವರು ಅಪೇಕ್ಷಿಸ್ತಿದ್ರು. ಹಾಗಾಗಿ ಅವರಿಗೆ ರಾಷ್ಟ್ರಪತಿಗಳೂ ಒಂದೇ, ಉಪರಾಷ್ಟ್ರಪತಿಗಳೂ ಒಂದೇ, ಒಬ್ಬ ಸಾಮಾನ್ಯ ಭಕ್ತರು ಕೂಡ ಒಂದೇ ಆಗಿದ್ರು. ಎಲ್ಲರನ್ನು ಕೂಡ ಸಮತಾ ಭಾವದಿಂದ, ಸಮದೃಷ್ಟಿಯಿಂದ ನೋಡುವಂತಹ ಮಹಾಯೋಗಿಗಳು ವೀರಗಂಗಾಧರ ಜಗದ್ಗುರುಗಳಾಗಿದ್ರು. ಯಾವಾಗ ಗಂಗಾಧರ ಜಗದ್ಗುರುಗಳವರ ಬಾಯಿಂದ ಈ ಮಾತನ್ನ ಕೇಳಿದಂತಹ ಬಿ ಡಿ ಜತ್ತಿಯವರು, ಕ್ಷಮಿಸಬೇಕು ಬುದ್ಧಿ, ನಾನು ಕಾರ್ಯಕ್ರಮಕ್ಕೆ ರಂಭಾಪುರಿ ಪೀಠದ ಭಕ್ತನಾಗಿ ಬಂದಿದ್ದೇನೆ, ಉಪರಾಷ್ಟ್ರಪತಿಗಳಾಗಿ ಅಲ್ಲ ಅಂತ ಹೇಳ್ತಾರೆ.
ಈ ಮಾತನ್ನ ಕೇಳಿದಂತ ಇಡೀ ಸಭೆ ಚಪ್ಪಾಳೆಯನ್ನ ತಟ್ಟುತ್ತೆ. ಅಂದ್ರೆ ಗುರುವಿನ ಮುಂದೆ ಎಲ್ಲ ಪದವಿಗಳು ಕೂಡ ಶೂನ್ಯ, ಗುರುವಿನ ಮುಂದೆ ಎಲ್ಲ ಸ್ಥಾನಮಾನಗಳು ಕೂಡ ಸೊನ್ನೆ. ಯಾಕಂದ್ರೆ ಗುರುವಿಗೆ ನಾವು ತಲೆಬಾಗಿ ಬಂದರೆ ಪದವಿ ಸ್ಥಾನ ಮಾನಗಳು ತಾವಾಗೇ ನಮ್ಮ ಹಿಂದೆ ಬರ್ತವೆ. ಈ ಮಾತನ್ನ ಯಾವಾಗ ಬಿ ಡಿ ಜತ್ತಿಯವರು ಜಗದ್ಗುರುಗಳ ಮುಂದೆ ವಿನಯದಿಂದ ಹೇಳ್ತಾರೆ, ಆಗ ಜಗದ್ಗುರುಗಳು ಹೇಳ್ತಾರೆ, ಮುಂದೆ ನೀವು ಜಗದ್ವಿಖ್ಯಾತರಾಗಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅಲ್ಲಿಂದ ಅವರ ರಾಜಕೀಯ ಜೀವನ ಬಹಳ ಅಮೋಘವಾಗಿರ್ತಕ್ಕಂಥ ರಾಜಕೀಯ ಜೀವನವನ್ನ ಬಿ ಡಿ ಜತ್ತಿಯವರು ಕಾಣ್ತಾರೆ. ಹೀಗೆ ಸಾಮಾನ್ಯ ಜನರಿಂದ ಹಿಡಿದು ರಾಷ್ಟ್ರಪತಿಗಳವರೆಗೂ ಕೂಡ ಜಗದ್ಗುರುಗಳ ವಾಕ್ಚಾತುರ್ಯಕ್ಕೆ, ಜಗದ್ಗುರುಗಳ ತಪಶಕ್ತಿಗೆ, ಅವರ ಕಠಿಣ ಜೀವನಕ್ಕೆ, ನಿರಪೇಕ್ಷ ಸೇವೆಗೆ ತಲೆಬಾಗಿದ್ದಾರೆ. ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಕೇವಲ ಜಗದ್ಗುರುಗಳು ತಪೋನಿಷ್ಠರಾಗಿರದೆ ಒಬ್ಬ ಸಾಮಾಜಿಕ ಮನಸ್ಸುಳ್ಳಂತಹ, ಒಬ್ಬ ಧಾರ್ಮಿಕ ಕ್ಷೇತ್ರದಲ್ಲಿ ಮನಸ್ಸುಳ್ಳಂತಹ, ಇಡೀ ಈ ಸಮಾಜವನ್ನ ಉನ್ನತೀಕರಣಕ್ಕೆ ಮಾಡಬೇಕು, ಈ ಸಮಾಜವನ್ನ ಧರ್ಮದ ಮಾರ್ಗದಲ್ಲಿ ಕೊಂಡೊಯ್ಯಬೇಕು ಅನ್ನುವಂತಹ ಒಬ್ಬ ವಿಶಾಲ ಹೃದಯ ಮಹಾಯೋಗಿ ಜಗದ್ಗುರುಗಳು ಆಗಿದ್ರು ಅನ್ನುವಂತಹದ್ದು. ಇದರ ಜೊತೆಗೆ ಒಂದು ಪವಾಡ ಏನು ಗೊತ್ತಾ, ಬಹಳ ಅದ್ಭುತವಾದಂತಹ ಪವಾಡ ಅಂತಂದ್ರೆ, ಹೀಗೆ ಒಂದು ಊರಿನಲ್ಲಿ ಜಗದ್ಗುರುಗಳ ಒಂದು ಕಾರ್ಯಕ್ರಮ ಏರ್ಪಾಡಾಗಿರುತ್ತೆ. ಏರ್ಪಾಡಾದಂತಹ ಸಂದರ್ಭದಲ್ಲಿ ಆವಾಗ ಕರೆಂಟಿನ ಅಭಾವ ತುಂಬಾ ಇರ್ತದೆ. ಅವಾಗ ಅವಾಗ ಕರೆಂಟ್ ಹೋಗೋದು ಬರೋದು ಆಗ್ತಾ ಇರತ್ತೆ. ಹೀಗೆ ಕಾರ್ಯಕ್ರಮಕ್ಕೆ ಅಡೆತಡೆ ಆಗ್ಬಾರ್ದು, ಬಂದ ಭಕ್ತರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಆಗಿನ ಕಾಲದಲ್ಲಿ ಗ್ಯಾಸ್ ಲೈಟ್ಗಳನ್ನ ಉಪಯೋಗಿಸ್ತಾ ಇರ್ತಾರೆ. ಅದನ್ನ ಒಬ್ಬ ವ್ಯಕ್ತಿಗೆ ಹೇಳಿರ್ತಾರೆ, ನೀನು ಬರುವಾಗ ಗ್ಯಾಸ್ ಲೈಟ್ ತರ್ಬೇಕಪ್ಪ ಅಂತ ಹೇಳಿ. ಅದೇ ರೀತಿ ಆ ವ್ಯಕ್ತಿ ತರ್ತಾ ಇರ್ತಾನೆ, ಕಾರ್ಯಕ್ರಮ ಆಗ್ತಾ ಇರತ್ತೆ. ಆದ್ರೆ ಮನುಷ್ಯನ ಬುದ್ಧಿ ಯಾವಾಗ ಏನು ಹೇಗೆ ಬದಲಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದೇ ರೀತಿ ಆ ಗ್ಯಾಸ್ ಲೈಟ್ ತರ್ತಕ್ಕಂಥ ವ್ಯಕ್ತಿ ಮನಸ್ಸಲ್ಲಿ ಅದು ಏನು ಆ ಬುದ್ಧಿ ಬಂತೋ ಕೆಟ್ಟ ಬುದ್ಧಿ ಬಂತೋ ಗೊತ್ತಿಲ್ಲ, ಕಾರ್ಯಕ್ರಮದ ಮಧ್ಯೆಯೇ ನನಗೆ ಲಾಸ್ ಆಗ್ತಾ ಇದೆ, ನಾನು ಗ್ಯಾಸ್ ಲೈಟ್ ಅನ್ನು ಹಚ್ಚೋದಿಲ್ಲ ಅಂತ ಹೇಳಿ ಎಲ್ಲ ಗ್ಯಾಸ್ ಲೈಟ್ಗಳನ್ನ ಆಫ್ ಮಾಡಿಕೊಂಡು ಆರಿಸಿಕೊಂಡು ತಗೊಂಡು ಹೋಗ್ಬಿಡ್ತಾನೆ. ಇದಾದ ಕೆಲವೇ ದಿನಗಳಲ್ಲಿ ನೀವ್ಯಾರು ನಂಬೋದಿಲ್ಲ, ಆ ವ್ಯಕ್ತಿ ಅಪಘಾತಕ್ಕೆ ಈಡಾಗಿ ಸಾವನ್ನ ಅಪ್ತಾನೆ. ಅಂದ್ರೆ ಗುರುವಿನ ಕಾರ್ಯಕ್ರಮಕ್ಕೆ ಕತ್ತಲು ಮಾಡಿದಂತಹ ವ್ಯಕ್ತಿಯ ಮನೆಯೇ ಕತ್ತಲಾಗಿ ಹೋಯಿತು ಅನ್ನುವಂಥದ್ದು. ಅದಕ್ಕೆ ಹೇಳೋದು, ಹರ ಮುನಿದರು ಗುರು ಕಾಯುವ, ಗುರು ಮುನಿದರೆ ಕಾಯುವರಿಲ್ಲ ಈ ಜಗದೊಳು ಅಂತ. ಅಂದ್ರೆ ಗುರುವಿನ ಕೋಪಕ್ಕೆ ತುತ್ತಾದ್ರೆ, ಗುರುವಿನ ಆಗ್ರಹಕ್ಕೆ ತುತ್ತಾದ್ರೆ, ಗುರುವಿನ ಶಾಪಕ್ಕೆ ತುತ್ತಾದ್ರೆ ಅದನ್ನ ಶಿವನಿಂದಲೂ ಕೂಡ ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಇಂತಹ ಮಹಾ ಕರುಣಾಮೂರ್ತಿಗಳ ಆಶೀರ್ವಾದ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಅದ್ಭುತವಾದ ಪವಾಡದೊಂದಿಗೆ ಬರ್ತೇನೆ. ಕಾಯ್ತಾ ಇರಿ. ನಮಸ್ತೆ.